चेत् भस्मं धारयामि। ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಇತಿ ಬಿಲ್ವಪತ್ರಾಣಿ ಧಾರಯಾಮಿ. ತುರ್ಯವನ ಸಂಭೂತಂ ನಾನಾಗುಣ ಸಮನ್ವಿತಂ ಆನಂದ ಸೌರಭಂ ಪುಷ್ಪಂ ಗೃಹಾತಾಮಿದಮುತ್ತಮಂ. ಇತಿ ನಾನಾವಿಧ ಪುಷ್ಪಾಣಿ ಸಮರ್ಪಯಾಮಿ. ವನಸ್ಪತಿರಸೋಪೇತೋ ಗಂಧಾಢ್ಯೋ ಧೂಪ ಉತ್ತಮ ಆಗ್ರೇಯ ಸರ್ವದೇವಾನಾಂ ಧೂಪಮಾಗ್ರಾಪಯಾಮಿ. ಓಂ ಸ್ವಪ್ರಕಾಶ ಮಹಾದೇವ ಸರ್ವಾಂತಸ್ತಿಮಿರಾಪಾಹ ಸಬಾಹ್ಯಭ್ಯಂತರಂ ಜ್ಯೋತಿ ದೀಪಂ ದೀಪಂ ದರ್ಶಯಾಮಿ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಚೈತನ್ಯಂ ನಮಾಮಿ. ಇತಿ ಕರ್ಪೂರದೀಪಂ ದರ್ಶಯಾಮಿ. ಹರಃ ಓಂ. ಯಶೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾಃ ತಯೋ ಸಂಸರಣಾ ಪುಂಸಾಂ ಸರ್ವತೋ ಜಯ ಮಂಗಲಂ ಜಯಾನಂ ಪಾರ್ವತಿ ಶಿವ ಹರ ಹರ ಮಹಾದೇವ್. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ. ಸದ್ಗುರು ಚನ್ನಮಲ್ಲೇಶ್ವರ ಮಹಾರಾಜ್ ಕಿ ಜಯ. ಶ್ರೀ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಜಯ ಮಂಗಲಂ ಜಯ ನಂ ಪಾರ್ವತಿ ಶಿವ ಹರ ಮಹಾದೇವ.
ಆಯುಷ್ಯ ಆರೋಗ್ಯ ಭಾಗ್ಯ ಸಿರಿ ಸಂಪತ್ತನ್ನ ಕೊಟ್ಟು ಕರುಣಿಸಲಿ. ಚನ್ನಮಲ್ಲೇಶ್ವರರ ಆಶೀರ್ವಾದ ಸದಾಕಾಲ ಇರಲಿ. ಈಗ ಅವರ ತುಲಾಭಾರ ಕಾರ್ಯಕ್ರಮ ನೆರವೇರ್ತಾ ಇದೆ. ಒಂದ್ಸಾರಿ ಎಲ್ಲರೂ ಜೋರಾದ ಚಪ್ಪಾಳೆ, ಕೈ ಮ್ಯಾಲ್ ಮಾಡಿ ಎಲ್ಲರೂ ಚನ್ನಮಲ್ಲ ಮುತ್ಯಾಗ ನಮಸ್ಕಾರ. ಹಾಗೆ ಎಲ್ಲರೂ ಜೋರಾದ ಚಪ್ಪಾಳೆಯಿಂದ ಚನ್ನಮಲ್ಲೇಶ್ವರ ಮಹಾರಾಜ ಕೀ, ಚನ್ನಮಲ್ಲೇಶ್ವರ ಮಹಾರಾಜ ಕೀ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಪರಮ ಪೂಜ್ಯ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಈ ಭಾಗದ ನಡೆದಾಡುವ ಮಾತನಾಡುವ ದೇವರು, ಬೇಡಿದವರಿಗೆ ಬೇಡಿದ ಭಾಗ್ಯವನ್ನು ಕೊಡು ಕೊಡತಕ್ಕಂಥ ಬಡದಾಳದ ಭಾಗ್ಯವಂತರು, ಅವರಿಗೆ ಇದು ಏಳುನೂರ ಹತ್ತನೇ ತುಲಾಭಾರ. ಬಹುತೇಕ ಪಂಡಿತ ಪುಟ್ಟರಾಜ ಕವಿಗವಾಯಿಗಳವರಿಗೂ ಕೂಡ ಈ ಕರ್ನಾಟಕದಲ್ಲಿ ಸಾಕಷ್ಟು ತುಲಾಭಾರಗಳು ನಡೆದಿವೆ. ಅವರು ತುಲಾಭಾರದ ಎಲ್ಲ ಹಣವನ್ನ ಅಂಧ ಅನಾಥ ಮಕ್ಕಳಿಗಾಗಿ ಪಂಡಿತ ಪುಟ್ಟರಾಜ ಕವಿಗವಾಯಿಗಳವರು ಬಳಸ್ತಿದ್ರು. ಅವ್ರು ಹೇಳ್ತಿದ್ರು, ವಯಸ್ಸಾದ್ರೂ ನನ್ನ ಕರೀರಿಪ್ಪ, ನನಗೆ ತುಲಾಭಾರ ಮಾಡ್ರಿ ಅಂತ ತಿಳ್ಕೊಂಡು. ಯಾಕಂತಂದ್ರ ನನ್ನ ಹಿಂದ ಸಾವಿರಾರು ಕಣ್ಣಿಲ್ಲದ ಮಕ್ಕಳದಾವ ಅಂತ ತಿಳ್ಕೊಂಡು ತುಲಾಭಾರ ಮಾಡಿಸ್ಕೋತಿದ್ರು. ಇವತ್ತು ಬಡದಾಳದ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ.